ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯ ವಿಶೇಷತೆ ಏನು ಅಂತ ಅಂದರೆ, ಡಾಕ್ಟರ್ ರಾಜ್‌ಕುಮಾರ್ ಅವರ ಹಿನ್ನೆಲೆ ಗಾಯನದ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದು. ನಾನು ಹೆಚ್ಚಾಗಿ ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡಿದಂತಹ ಹಾಗೆ ಮೈಲಿಗಲ್ಲುಗಳು, ಮೊದಲನೇ ಹಾಡು ಯಾವುದು, ತುಂಬ ಜನಪ್ರಿಯವಾದ ಹಾಡು ಯಾವುದು, ಶಾಸ್ತ್ರೀಯ ಸಂಗೀತ ಪ್ರಾಧಾನ್ಯವಾದ ಹಾಡು ಯಾವುದು, ಈ ಥರದ ಹಾಡುಗಳು, ಹಾಗೆ ನನಗೆ ಪ್ರಿಯವಾದ ಹಾಡುಗಳು ಡಾಕ್ಟರ್ ರಾಜ್‌ಕುಮಾರ್ ಅವರು ಹಾಡಿರುವಂಥದ್ದು, ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಡಾಕ್ಟರ್ ರಾಜ್‌ಕುಮಾರ್ ಅವರು ಅತ್ಯದ್ಭುತ ನಟರು, ನಮಗೆಲ್ಲರಿಗೂ ಗೊತ್ತು. ಹಾಗೆಯೇ ಅವರು ಶಾಸ್ತ್ರೀಯ ಸಂಗೀತ ಗಾಯನದಲ್ಲಿ ಸಹ ಅವರು ಟ್ರೈನ್ ಆಗಿದ್ದರು. ಅವರು ನಾಟಕದ ಕಂಪನಿಯಲ್ಲಿ ಅಭಿನಯಿಸಬೇಕಾದ್ರೇ, ಗುಬ್ಬಿ ವೀರಣ್ಣ ಅವರ ಕಂಪನಿಯಲ್ಲಿ ಇರಬೇಕಾದ್ರೇ ಅವರು ಶಾಸ್ತ್ರೀಯ ಸಂಗೀತವನ್ನು ಕಲಿತು ಅಭ್ಯಾಸ ಮಾಡಿದ್ರು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಅವರು ಕಲೀದೇನೆ ಹಾಡಿದ್ರು ಅಂತ ಹೇಳ್ತಾರೆ. ಅವರು ಚೆನ್ನಾಗಿ ಕಲ್ತಿದ್ರು ಸಹ ತುಂಬ ವಿನೀತರಾಗಿದ್ರು. ನನಗೆ ಅಷ್ಟೊಂದೇನು ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ನಿಜವಾಗ್ಲೂ ಅವ್ರಿಗೆ ಸಂಗೀತದ ಅಪಾರವಾದ ಜ್ಞಾನ ಇತ್ತು. ಅಷ್ಟೇ ಪರಿಶ್ರಮ ಹಾಕಿ ಅಭ್ಯಾಸ ಕೂಡ ಅವರು ಮಾಡ್ತಾ ಇದ್ರು. ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವರು ಕನ್ನಡಿಗರಿಗೆ ಹಿನ್ನೆಲೆ ಗಾಯಕರಾಗಿ ಪರಿಚಯ ಆಗಿದ್ದಂಥ ಹಾಡು ಓಹಿಲೇಶ್ವರ ಅನ್ನುವ ಚಿತ್ರದ ಮೂಲಕ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಬಂದಂತಹ ಈ ಚಿತ್ರದಲ್ಲಿ ಶರಣು ಶಂಭೋ ಶಿವಶಂಭೋ ಅನ್ನುವ ಹಾಡನ್ನು ಹಾಡುವುದರ ಮುಖಾಂತರ ಮೊದಲನೇದಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವರ ಧ್ವನಿ ಪರಿಚಯ ನಮಗೆ ಆಗತ್ತೆ. ಈ ಹಾಡನ್ನು ಬರೆದಂಥವರು ಕೂರಾ ಸೀತಾರಾಮಶಾಸ್ತ್ರಿಗಳು, ಹಾಗೆ ಇದರ ಸಂಗೀತ ಜಿ ಕೆ ವೆಂಕಟೇಶ್ ಅವ್ರದ್ದು. ಈ ಹಾಡು ಈ ರೀತಿಯಾಗಿದೆ. ಶರಣು ಶಂಭೋ ಶಿವ ಶರಣು ಶಂಭೋ, ಶರಣು ಶಂಭೋ ಶಿವ ಶರಣು ಶಂಭೋ, ಎನ್ನ ಗುರು ತೋರಿದ ಸೋಮೇಶ ಪ್ರಭೋ, ಶರಣು ಶಂಭೋ ಶಿವ ಶರಣು ಶಂಭೋ. ಈ ಹಾಡನ್ನು ಹಾಡುವುದರ ಮುಖಾಂತರ ಮೊಟ್ಟ ಮೊದಲನೇದಾಗಿ ಕನ್ನಡಿಗರಿಗೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಹಿನ್ನೆಲೆ ಗಾಯನ ಪರಿಚಯ ಆಯಿತು ಅಂತಲೇ ಹೇಳಬಹುದು. ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ, ಅಂದರೆ ಈ ಹಾಡನ್ನು ಹಾಡಿದ ಮೂರು ವರ್ಷಗಳ ನಂತರ ಡಾಕ್ಟರ್ ರಾಜ್‌ಕುಮಾರ್ ಅವರು ಅವರ ಮೊದಲನೆಯ ಯುಗಳ ಗೀತೆಯನ್ನು ಎಸ್ ಜಾನಕಿ ಅವರೊಟ್ಟಿಗೆ ರೆಕಾರ್ಡ್ ಮಾಡ್ತಾರೆ. ಆ ಹಾಡು ಈ ರೀತಿಯಾಗಿದೆ. ಈ ಹಾಡಿನ ರಚನಾಕಾರರು ಚಿ ಸದಾಶಿವಯ್ಯ ಅವರು. ಚಿ ಸದಾಶಿವಯ್ಯ ಅವರು ನಮ್ಮ ಚಿ ಉದಯಶಂಕರ್ ಅವರು ಏನಿದ್ದಾರೆ ಅವರ ತಂದೆ. ಅವರು ಕೂಡ ಅತ್ಯದ್ಭುತ ಸಾಹಿತ್ಯ ರಚನಾಕಾರರು. ತುಂಬಿತು ಮನವ ತಂದಿತು ಸುಖವ ಪ್ರೇಮದ ಗಾಳಿ ನನ್ನ ಜೀವನವರಳಿ ನನ್ನ ಜೀವನವರಳಿ. ಈ ಹಾಡನ್ನು ಎಸ್ ಜಾನಕಿ ಅವರೊಟ್ಟಿಗೆ ಮೊದಲನೇ ಯುಗಳ ಗೀತೆಯಾಗಿ ರೆಕಾರ್ಡ್ ಮಾಡ್ತಾರೆ ಡಾಕ್ಟರ್ rajkumar ಅವರು. ಅವರ ಸಾಲುಗಳು ಕೂಡ ಅದ್ಭುತವಾಗಿದೆ. ಚರಣವನ್ನು ಹಾಡುವುದರ ಮುಖಾಂತರ ಅವರ ಎಂಟ್ರಿ ಆಗುತ್ತೆ ಈ ಹಾಡಿನಲ್ಲಿ. ಹುಣ್ಣಿಮೆ ಚಂದಿರ ತಾನಗಲು ಉಕ್ಕುವುದೇತಕ್ಕೆ ಆ ಕಡಲು, ಗೊತ್ತೇ ಗುಣಶೀಲೇ ನೀ ಹೇಳಲೆ ಬಾಲೆ. ಈ ಸಾಲುಗಳನ್ನ ಹಾಡುವುದರ ಮುಖಾಂತರ rajkumar ಅವರ ಮೊದಲ ಯುಗಳ ಗೀತೆಯಲ್ಲಿ ಅವರ ಧ್ವನಿ ಎಸ್ ಜಾನಕಿಯವರೊಂದಿಗೆ ರೆಕಾರ್ಡ್ ಆಗುತ್ತೆ. ಈ ಹಾಡು ಮೋಹನ ರಾಗದ ಮೇಲೆ ಆಧಾರವಾಗಿದೆ.
ನಂತರ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ದೇವಸುಂದರಿ ಅನ್ನುವಂತಹ ಒಂದು ಚಿತ್ರಕ್ಕೆ rajkumar ಅವರು ಕಾವಿ ಬಟ್ಟೆ ತೊಟ್ಟವರೆಲ್ಲ ಅನ್ನುವ ಒಂದು ಹಾಡನ್ನು ಹಾಡಿದ್ದಾರೆ. ಆದರೆ ಈ ಹಾಡಿಗೆ ಅಭಿನಯಿಸಿದವರು ಡಾಕ್ಟರ್ rajkumar ಅವರು ಅಲ್ಲ, ಬದಲಾಗಿ ನರಸಿಂಹರಾಜು ಅವರು. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಹಾಡನ್ನು ಬರೆದವರು ಟಿ ಎನ್ ಬಾಲಕೃಷ್ಣ ಅವರು, ನಮ್ಮ ನೆಚ್ಚಿನ ಪೋಷಕ ನಟ ಬಾಲಣ್ಣ ಅವರು ಏನಿದ್ದಾರೆ ಅವರು ಈ ಚಿತ್ರದ ಸಂಭಾಷಣೆ ಮತ್ತು ಎಲ್ಲ ಹಾಡುಗಳನ್ನು ಬರೆದಿದ್ರು. ಮತ್ತು ಈ ಚಿತ್ರದ ಸಂಗೀತ ನಿರ್ದೇಶಕರು ಕೂಡ ಜಿ ಕೆ ವೆಂಕಟೇಶ್ ಅವರೇನೆ. ಈ ಹಾಡನ್ನು ನಾನು ಬಹಳಷ್ಟು ಕಡೆ ಹುಡುಕಿ ನೋಡಿದೆ. ಈ ಮಾಹಿತಿ ನನಗೆ ಓದಿ ಗೊತ್ತೇ ಹೊರತು ಈ ಹಾಡನ್ನು ನಾನು ಖುದ್ದಾಗಿ ಕೇಳಿಲ್ಲ. ಯಾರಿಗಾದರೂ ಈ ಹಾಡಿನ ಲಿಂಕ್ ಅಥವಾ ಈ ಹಾಡು ಎಲ್ಲಿ ಲಭ್ಯ ಇದೆ ಅಂತ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.
ಇದಾದ ಬಹಳಷ್ಟು ವರ್ಷಗಳ ನಂತರ ಡಾಕ್ಟರ್ rajkumar ಅವರು ಯಾವುದೇ ಚಲನಚಿತ್ರಗಳಿಗೆ ಹಾಡಿಲ್ಲ ಹಿನ್ನೆಲೆ ಗಾಯಕರಾಗಿ. ಆದರೆ ಉಯ್ಯಾಲೆ ಚಿತ್ರದಲ್ಲಿ ದೃಶ್ಯ ಬರುತ್ತೆ. ಆ ದೃಶ್ಯದಲ್ಲಿ ದೋಣಿಯೊಳಗೆ ನೀನು ಹಾಡನ್ನು rajkumar ಅವರು ಅವರದೇ ಧ್ವನಿಯಲ್ಲಿ ಗುನುಗ್ತಾರೆ. ಬಹಳ ಚೆನ್ನಾಗಿದೆ ತುಣುಕು. ನೀವು ಉಯ್ಯಾಲೆ ಚಿತ್ರವನ್ನು ನೋಡಿದಾಗ ಅದನ್ನು ನೀವು ನೋಡೋದನ್ನು ಮರಿಬೇಡಿ, ಆ ದೃಶ್ಯವನ್ನು ನೋಡೋದನ್ನು ಮರಿಬೇಡಿ. ದೋಣಿಯೊಳಗೆ ನೀನು ಕರೆಯ ಮೇಲೆ ನಾನು ಈ ಮನದ ಕರೆಯೋ ನಿನಗೆ ಕೇಳದೇನು. ಈ ಹಾಡನ್ನು rajkumar ಅವರು ಅವರ ಧ್ವನಿಯಲ್ಲೇ ದೃಶ್ಯವೊಂದರಲ್ಲಿ ಹಾಡ್ತಾರೆ. ಇದಾದ ಬಹಳಷ್ಟು ವರ್ಷಗಳ ನಂತರ ಕೂಡ rajkumar ಅವರು ಹಿನ್ನೆಲೆ ಗಾಯಕರಾಗಿ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಪಿ ಬಿ ಶ್ರೀನಿವಾಸ್ ಅವರೇ ಅವರಿಗೆ ಮುಖ್ಯವಾಗಿ ಹಾಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಂಪತ್ತಿಗೆ ಸವಾಲ್ ಚಿತ್ರೀಕರಣ ಆಗಬೇಕಾದ್ರೆ ಕಾರಣಾಂತರಗಳಿಂದ ಪಿ ಬಿ ಶ್ರೀನಿವಾಸ್ ಅವರು ಎರಡು ಹಾಡನ್ನು ಹಾಡಿರ್ತಾರೆ, ಒಂದು ಹಾಡನ್ನು ಹಾಡಿರೋದಿಲ್ಲ. ಆ ಹಾಡಿನ ರೆಕಾರ್ಡಿಂಗ್ಗೆ ಅವರು ಬರೋದಕ್ಕೆ ಆಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಜಿ ಕೆ ವೆಂಕಟೇಶ್ ಅವರ ಸಂಗೀತ ನಿರ್ದೇಶನದಲ್ಲಿ ಇಳಯರಾಜ ಅವರು ಸಹ ಅವರಿಗೆ ಪ್ರಮೋಟ್ ಮಾಡ್ತಾರೆ rajkumar ಅವ್ರಿಗೆ, ಅಣ್ಣವರೇ ನೀವೇ ಹಾಡಿ, ಈ ಹಾಡು ತುಂಬ ಚೆನ್ನಾಗಿದೆ, ನಾಯಕ ಹಾಡುವಂಥ ಹಾಡು, ಇಂಟ್ರೊಡಕ್ಷನ್ ಸಾಂಗು, ನಿಮ್ಮ ಒಂದು ಆಂಗಿಕ ಅಭಿನಯ ಹಾಗೆ ನೀವು ಪರ್ಫಾರ್ಮರ್ ಆಗಿ ಹಾಡುವಂತಹ ಹಾಡು, ಈ ಗೀತೆಗೆ ನಿಮ್ಮ ಧ್ವನಿ ಸೂಟ್ ಆಗುತ್ತೆ, ನೀವೇ ಹಾಡಿ, ಪಿ ಬಿ ಶ್ರೀನಿವಾಸ್ ಅವರು ಲಭ್ಯ ಇಲ್ಲದೆ ಇರೋದ್ರಿಂದ ನಿಮ್ಮ ಧ್ವನಿಯಲ್ಲೇ ಈ ಹಾಡನ್ನು ರೆಕಾರ್ಡ್ ಮಾಡೋಣ ಅಂತ ಹೇಳಿ ಎಲ್ಲರೂ ಅವರಿಗೆ ಪುಷ್ಟೀಕರಣ ಕೊಟ್ಟಾಗ ಎಲ್ಲರಿಗೂ ಗೊತ್ತಿರುವಂತಹ ಬಹಳ ಜನಪ್ರಿಯವಾದ ಎಮ್ಮೆ ಹಾಡು, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ, ಈ ಹಾಡನ್ನು ಅಣ್ಣವರು ಪರ್ಫಾರ್ಮರ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ಅಂತಲೇ ಹೇಳಬೇಕು. ಆಲ್ರೌಂಡ್ ಪರ್ಫಾರ್ಮೆನ್ಸ್ ಅಂತಾರಲ್ಲ, ಈ ಹಾಡಿನ ಆಂಗಿಕ ಅಭಿನಯ ಆಗಿರ್ಬೋದು, ಅವರ ಧ್ವನಿಯ ಒಂದು ಮಾಧುರ್ಯ, ಚಾಕಚಕ್ಯತೆ, ತುಂಟತನ, ಈ ಹಾಡಿಗೆ ಬೇಕಿರುವಂತಹ ತುಂಟತನ ಆಗಿರಬಹುದು, ಎಲ್ಲದೂ ಕೂಡ ಮೇಳೈಸಿ ಈ ಹಾಡು ಸೂಪರ್ ಹಿಟ್ ಆಗುತ್ತೆ. ಚಿ ಉದಯಶಂಕರ್ ಅವರ ರಚನೆ ಇರುವ ಈ ಹಾಡು ಹಳ್ಳಿ ಹಳ್ಳಿಗೂ ಯಾವ ಮಟ್ಟಕ್ಕೆ ತಲುಪತ್ತೆ ಅಂತಂದ್ರೆ ಎಲ್ಲರೂ ಎಮ್ಮೆ ಮೇಲೆ ಕೂರೋರೆ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಅಂತ ಹಾಡೋರೆ. ಅಷ್ಟು ಮಟ್ಟಿಗೆ ಜನಮಾನಸವನ್ನ ಈ ಹಾಡು ಮುಟ್ಟತ್ತೆ. ಇನ್ನೊಂದು ಮುಖ್ಯವಾದ ಸಂಗತಿ ಎಲ್ಲರೂ ಗಮನಿಸಬೇಕು, rajkumar ಅವರು ಹಾಡಿರುವಂತಹ, ಹಿನ್ನೆಲೆ ಗಾಯಕರಾಗಿ ಹಾಡಿರುವಂತಹ ಮೊದಲ ಮೂರೂ ಹಾಡುಗಳಿಗೂ ಸಂಗೀತ ನಿರ್ದೇಶಕರು ಜಿ ಕೆ ವೆಂಕಟೇಶ್ ಅವರು. ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಸಂಪತ್ತಿಗೆ ಸವಾಲ್ ಚಿತ್ರದ ಹಾಡು ಜನಪ್ರಿಯವಾದ ನಂತರ rajkumar ಅವರು ಒಂದೊಂದೇ ಹಾಡನ್ನ ಅಲ್ಲಿ ಇಲ್ಲಿ ಅವರ ಚಿತ್ರದಲ್ಲಿ ಹಾಡ್ತಾ ಇರ್ತಾರೆ. ನಂತರ ಬಂದಂತಹ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲೂ ಎರಡು ಹಾಡಿನಲ್ಲಿ rajkumar ಅವರು ಧ್ವನಿ ನೀಡ್ತಾರೆ. ಒಂದು ಲಕ್ಷ್ಮೀನಾರಾಯಣರ ಯುಗಳ ಗೀತೆ ಏನಿದೆ, ಕಾನಡ ರಾಗದ ಆಧಾರಿತ ಗೀತೆ ಅದು. ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ಈ ಹಾಡು ಎಸ್ ಜಾನಕಿ ಅವರೊಟ್ಟಿಗೆ ಅವರು ಹಾಡ್ತಾರೆ. rajkumar ಅವರು ಚರಣದ ನಾಲ್ಕು ಸಾಲುಗಳು ಮಾತ್ರ ಬರೋದು, ನಾರಾಯಣನಿಗೆ ನಾಲ್ಕೇ ಸಾಲು ಒಂದು ಚರಣ ಮಾತ್ರ ಇರೋದು. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ ಪಾಲ್ಗಡಲ ಕಡೆವಾಗ, ಈ ಸಾಲುಗಳನ್ನು ಹಾಡ್ತಾರೆ. ಇನ್ನೊಂದು ಇದು ಲಕ್ಷ್ಮಿಯೊಟ್ಟಿಗಿನ ಯುಗಳಗೀತೆ ಆದರೆ ಶ್ರೀನಿವಾಸನಾಗಿ ಪದ್ಮಾವತಿಯೊಂದಿಗಿನ ಯುಗಳಗೀತೆ ಏನಿದೆ, ಚೆಲುವಿನ ತಾರೆ ಒಲವಿನ ಧಾರೆ ಭಾಮಿನಿ ಬಾರೆ ಅಗಲಿರಲಾರೆ, ಇದೆರಡು ಯುಗಳಗೀತೆಗಳನ್ನ ಎಸ್ ಜಾನಕಿ ಅವರೊಟ್ಟಿಗೆ rajkumar ಅವರು ಹಾಡ್ತಾರೆ. ಇವು ಕೂಡ ಬಹಳ ಜನಪ್ರಿಯವಾದಂಥ ಹಾಡುಗಳು. ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರ ಅವರು.